Athani news channel Mahendra Rajangale ಅವರ ಸಾರಥ್ಯದಲ್ಲಿ ವಸ್ತುನಿಷ್ಠ ನಿಖರ ನಿಷ್ಠುರ ಸುದ್ದಿಗಳು ಅಪ್ಪಟ ಉತ್ತರ ಕರ್ನಾಟಕ ಕನ್ನಡ ಭಾಷೆಯ ಸೊಗಡಿನಲ್ಲಿ ಸದ್ಯದಲ್ಲೇ ಲೋಕಾರ್ಪಣೆಗೊಳ್ತಾ ಇರುವಂತಹ ಸುದ್ದಿವಾಹಿನಿ ಆರಂಭೋತ್ಸವಕ್ಕೆ ರಾಜ್ಯದ ಸಚಿವರು, ಶಾಸಕರು, ವಿವಿಧ ಮಠಾಧೀಶರು, ಅಧಿಕಾರಿಗಳು, ಗಣ್ಯರು ಸೇರಿದಂತೆ ಸಹೋದ್ಯೋಗಿಗಳು, ಪತ್ರಿಕೋದ್ಯಮ ಸ್ನೇಹಿತರು ಶುಭಾಶಯಗಳನ್ನು ಕೋರಿದ ವಿಶೇಷ ವರದಿ ಇಲ್ಲಿದೆ ನೋಡಿ.
ಇವತ್ತು ಅಥಣಿ ನಗರದಲ್ಲಿ ಅಥಣಿ ನ್ಯೂಸ್ ಚಾನಲ್ ಪ್ರಾರಂಭವಾಗಿದೆ. ಅದಕ್ಕೆ ನನ್ನ ವತಿಯಿಂದ ಹಾಗೂ ನಮ್ಮ ಎಲ್ಲ ಪಕ್ಷದ ವತಿಯಿಂದ ಶುಭಾಶಯಗಳನ್ನು ಕೋರುತ್ತೇನೆ. ಅದು ಅತಿ ಉತ್ತಮವಾಗಿ ಪ್ರಾರಂಭಗೊಂಡು ಜನರಿಗೆ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಸುದ್ದಿಗಳನ್ನು ನೀಡುವ ಒಂದು ಸುದ್ದಿ ಮಾಧ್ಯಮವಾಗಲಿ ಎಂದು ಮತ್ತೊಮ್ಮೆ ಹಾರೈಸುತ್ತೇನೆ.
ಅಥಣಿ ನ್ಯೂಸ್ ಚಾನಲ್, ಅಥಣಿ ಮೂಲದ ನಮ್ಮ ಆತ್ಮೀಯ ಮಿತ್ರರಾದ ಮಹೇಂದ್ರ ರಾಜಂಗಳೆಯವರು ಒಂದು ನ್ಯೂಸ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಅಥಣಿ ಪೊಲೀಸ್ ಠಾಣೆ ಹಾಗೂ ನಮ್ಮ ಅಥಣಿ ವೃತ್ತದ ಎಲ್ಲ ಪೊಲೀಸ್ ಅಧಿಕಾರಿಗಳ ವತಿಯಿಂದ ಶುಭಾಶಯವನ್ನು ಕೋರುತ್ತೇನೆ. ಈ ಪತ್ರಿಕೆ, ಈ ನ್ಯೂಸ್ ಚಾನಲ್ ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ನೀಡಲಿ, ಹೀಗೆ ಹೆಚ್ಚು ಹೆಚ್ಚು ಬೆಳೆಯಲಿ, ಸಮಾಜಕ್ಕೆ ಒಂದು ಆದರ್ಶಗಳನ್ನು ಬಿತ್ತರಿಸಲಿ, ನೇರ ಮತ್ತು ನಿರ್ದಿಷ್ಟವಾದ ನ್ಯೂಸ್ಗಳನ್ನು ಚಾನಲ್ ಸಾರ್ವಜನಿಕರಿಗೆ ನೀಡುವುದರ ಮುಖಾಂತರ ಸಮಾಜಮುಖಿ ಕೆಲಸ ಮಾಡಲಿ ಅಂತೇಳಿ ಈ ಮೂಲಕ ನಾನು ಹಾರೈಸ್ತೇನೆ.
ಕರ್ನಾಟಕದ ಗಡಿಭಾಗದ ಅಥಣಿಯಲ್ಲಿ ಪ್ರಾರಂಭವಾಗುತ್ತಿರುವ ಅಥಣಿ ನ್ಯೂಸ್ ನಂಬರ್ 1 ಈ ನ್ಯೂಸ್ ಚಾನೆಲ್ ಪ್ರಾರಂಭೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ಜಯವಾಗಲಿ.